ಭೇರ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಒಂದು ಮತಗಳ ಅಂತರದಲ್ಲಿ ಜಯ. ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಬಿಕೆ ಮಂಜಪ್ಪ ಆಯ್ಕೆ. ಸಾಲಿಗ್ರಾಮ ತಾಲೂಕಿನ ಭೇರ್ಯ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಬಿಕೆ ಮಂಜಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ, ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ಮಂಜುನಾಥ್ ಘೋಷಣೆ ಮಾಡಿದರು. ಸೋಮವಾರ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಮೀಸಲು ಅಧ್ಯಕ್ಷ ಸ್ಥಾನಕ್ಕೆ ಬಿಕೆ ಮಂಜಪ್ಪ ಹಾಗೂ ರೇಖಾ ನಾಮಪತ್ರ ಸಲ್ಲಿಸಿದರು. ಚುನಾವಣಾ ಪ್ರಕ್ರಿಯೆ ಮುಕ್ತಾಯಗೊಳ್ಳುತ್ತಿದ್ದಂತೆ ಬಿಕೆ ಮಂಜಪ್ಪ 8 ಮತ, ರೇಖಾ 7 ಮತ ಗಳಿಸಿದ್ದು, ಬಿಕೆ ಮಂಜಪ್ಪ ಅಧ್ಯಕ್ಷರ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನಂತರ ಮಾತನಾಡಿದ ನೂತನ ಅಧ್ಯಕ್ಷ ಬಿಕೆ ಮಂಜಪ್ಪ ಅವರು, ನಾವು ಜನರ ಸೇವಕರು, ಜನರ ಆಶಯಕ್ಕೆ ತಕ್ಕಂತೆ ಕಾನೂನಾತ್ಮಕ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಡಿ ರವಿಶಂಕರ್ ಹಾಗೂ ಕೆಪಿಸಿಸಿ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ದೊಡ್ಡಸ್ವಾಮಿಗೌಡರು ಹಾಗೂ ನನ್ನ ಗೆಲುವಿಗೆ ಬೆಂಬಲ ನೀಡಿದ ಸದಸ್ಯರಿಗೆ, ಸ್ನೇಹಿತರಿಗೆ ಧನ್ಯವಾದಗಳನ್ನು ತಿಳಿಸಿ ಸಿಹಿ ವಿತರಣೆ ಮಾಡಿದರು. ಉಪಾಧ್ಯಕ್ಷೆ ರೂಪಾ ಹರೀಶ್, ಸದಸ್ಯರಾದ ಬಿಪಿ ಪ್ರಕಾಶ್, ಜಯಲಕ್ಷ್ಮಿ, ಜ್ಯೋತಿ, ಶಾಂತಮ್ಮ, ಕೃಷ್ಣೇಗೌಡ, ಬಿಎಲ್ ರಾಜಶೇಖರ, ತಾಲೂಕು ಮೀನುಗಾರರ ಸಂಘದ ಅಧ್ಯಕ್ಷ ಉದಯ್, ತಾಲೂಕು ಪಂಚಾಯತಿ ಮಾಜಿ ಸದಸ್ಯ ಸಾದಿಕ್ ನಾಡಗೌಡರು ಸೇರಿದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿಗಳು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಎಲ್ಲ ಸದಸ್ಯರ ಸಹಕಾರದಿಂದ ಇವತ್ತು ಅಧ್ಯಕ್ಷರಾಗಿ ಗ್ರಾಮಸ್ಥರು ಹಾಗೂ ಇಲಾಖೆಯ ಎಲ್ಲ ಅಧಿಕಾರಿಗಳು ಸಹಕರಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ಲರ ಸಹಕಾರದಿಂದ ಮುಂದೆ ಅನ್ಯೋನ್ಯವಾಗಿ ಪಂಚಾಯತಿಯನ್ನು ಮೂರು ಗ್ರಾಮದಲ್ಲಿ ಎಲ್ಲ ಸಮುದ್ರ ನಡೆಸ್ಕೊಂಡು ಹೋಗೋಕ್ಕಾಗಿ ಕಾರ್ಯಕಾರಿಣಿ ಸಮಿತಿ ಅಧ್ಯಕ್ಷ ಸದಸ್ಯರಾದಂಥ ದೊಡ್ಡಸ್ವಾಮೇಗೌಡರು, ನಮ್ಮ ತಂದೆ ಸಮಾನರಾದಂಥ ಹಿರಿಯರು ದೊಡ್ಡಸ್ವಾಮೇಗೌಡರು ಧನ್ಯವಾದಗಳು ತಿಳಿಸ್ತೀನಿ. ಹಾಗೂ ನಮ್ಮ ತಾಲೂಕಿನ ಶಾಸಕರಾದಂಥ ಡಿ ರವಿಶಂಕರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಹಿರಿಯರಾದಂಥ ರಾಜಶೇಖರಣ್ಣ, ನಮ್ಮ ಪಂಚಾಯತ್ ಸದಸ್ಯರಾದಂಥವ್ರು, ಆಮೇಲೆ ಪ್ರಕಾಶ್ ಅಣ್ಣವರು ಸದಸ್ಯರು ಗ್ರಾಮ ಪಂಚಾಯತಿ, ಆಮೇಲೆ ಬಡಿನಳ್ಳಿ ಕೃಷ್ಣೇಗೌಡರು ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಅಧ್ಯಕ್ಷರು ಜಯಲಕ್ಷ್ಮಿ ಕೃಷ್ಣೇಗೌಡರು, ನಮ್ಮ ಉಪಾಧ್ಯಕ್ಷರು ರೂಪಾ ಹರೀಶ್ ಅವರು, ಆಮೇಲೆ ತಾಯಮ್ಮನವರು, ಯೋಗ ಪುಟ್ಟಣ್ಣನವರು, ಆಮೇಲೆ ಶಾಂತಮ್ಮ, ರಾಜಣ್ಣ, ನಮ್ಮ ಶಾಸಕರ ಜೊತೆ ಮಾತಾಡಿ ಹೋಬಳಿ ಈಗ ಶಾಸಕರು ಸರ್ಕಾರದ ಮಟ್ಟದಲ್ಲಿ
ಹೋಬಳಿ ಕೇಂದ್ರ ಮಾಡಬೇಕು.
ಹೋಬಳಿ ಕೇಂದ್ರಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಕಸ ವಿಲೇವಾರಿದು ಒಂದು ಹಂಗೆ ಪೆಂಡಿಂಗ್ ಇದೆ, ಅದೊಂದು ಮುಂದುವರಿಸ್ಬೇಕು. ನೀರುಗಳು ಸಹಕಾರ, ಪ್ರತಿಯೊಂದು ಎಲ್ಲ ಕೆಲಸ ಕಾರ್ಯ, ರೋಡು, ಡ್ರೈನೇಜು. ಏಕೆಂದರೆ ಬೇರೆದಲ್ಲಿ ಒಂದು ಏನು ನ್ಯಾಷನಲ್ ಹೈವೇ ಇರೋದ್ರಿಂದ, ಭಾರಿ ಎಲ್ಲ ಕಮ್ಯುನಿಟಿ ಇರೋದ್ರಿಂದ ಬೇರೆಯಲ್ಲಿ ಒಂದು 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 ಮಿನಿ ಡೆಲ್ಲಿ ಅಂತಲೇ ಕರೀತಾರೆ ಬೇರೆಲ್ಲ. ಆದ ಒಂದು ಶಾಂತಿಯುತವಾಗಿ ನಡ್ಸ್ಕೊಂಡು ಹೋಗುವಂಥ ಒಂದು ಎಲ್ಲ ಸಹಕಾರ ಮುಖ್ಯವಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೀವಿ 15 ಜನ.